ರಾತ್ರಿ ಯಾವುದೋ ಒಂದು ಊರಿಗೆ ಹೋದೆ 2 ಗಂಟೆ, ಇಲ್ಲೇ ಸನ್ಮಾನ್ಯ ಬೋರ್ಸಂದ್ರ ಅಂತ ಊರು, ಮಾಗೋಡ್ ಪಂಚಾಯತಿ, ಆ ಊರಿಗೆ ಹೋದ ನಾವು 2 ಗಂಟೆ ಆಗಿತ್ತು. 2 ಗಂಟೆಗೆ ಕಡಿಮೆ ಇಡೀ ಊರೇ ಸ್ವಾಗತಕ್ಕೆ ಕಾಯ್ಕೊಂಡು ನಿಂತಿದೆ.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ.
ಇವತ್ತು ನನಗೆ ಎರಡನೇ ಸ್ಥಾನದಲ್ಲಿ ಇವತ್ತು ನನ್ನ ತಂದು ಕುಂಡ್ರಿಸಿದ್ರು. ಇವತ್ತು ಎರಡನೇ ಸ್ಥಾನದಲ್ಲಿ ಇವತ್ತು 100 ಕೋಟಿ, 200 ಕೋಟಿ, 500 ಕೋಟಿ ಇರೋಂಥ ಶ್ರೀಮಂತರ ಎದುರುಗಡೆ ನಾನು ಒಬ್ಬ ಬಡ ಕುಟುಂಬದಂತವನು. ಇವತ್ತು ನಮ್ಮ ಕಾರ್ಯಕರ್ತರು ದುಡ್ಡು ಹಾಕಿ, ನಮ್ಮ ಪಕ್ಷದ ಮುಖಂಡರುಗಳು ದುಡ್ಡು ಹಾಕಿ, ಹಳ್ಳಿ ಹಳ್ಳಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾನು ನಿಜವಾಗ್ಲೂ ನನಗೆ ಆ ಸಂದರ್ಭ ಸನ್ನಿವೇಶಗಳು ನಾನು ನೋಡಿದಾಗ, ನಾನು ಊರುಗಳಿಗೆ ಹೋದಾಗ, ಹಳ್ಳಿಗಳಿಗೆ ಹೋದಾಗ ಆ ಕುಂಭಗಳು ಹೊತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಇವತ್ತು ನನಗೆ ಬಡವ ಇದ್ದಾನೆ ಅವನಿಗೆ ಸಹಾಯ ಮಾಡಬೇಕು ಅಂತ ಇವತ್ತು ಎಷ್ಟೋ ನಮ್ಮ ಊರಿನ ಜನ, ಪಕ್ಷದ ಕಾರ್ಯಕರ್ತರು ಇವತ್ತು ನಾನು ಹಳ್ಳಿಗಳಿಗೆ ಹೋದಾಗ ಆ ಕುಂಭ ಹೊತ್ಕೊಂಡು ಆ ಹೆಣ್ಮಕ್ಳು ಕುಣಿತಿದ್ದು, ಡ್ಯಾನ್ಸ್ ಸಂದರ್ಭ.
ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಪ್ರೇಮದ ಕುಡಿಯವನು. ಬಡವರ ಕಣ್ಣಿವನು, ಧರ್ಮಕ್ಕೆ ದೊರೆಯುವನು, ನ್ಯಾಯದ
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚೇತನ್ ಕುಮಾರ್. ಇವತ್ತು ನನ್ನ ಜೊತೆ ವಿಶೇಷ ವ್ಯಕ್ತಿಯಾಗಿ ಸಂದರ್ಶನದಲ್ಲಿರ್ತಕ್ಕಂಥವ್ರು ಶಿರಾ ತಾಲೂಕಿನ JDSನ ಕಟ್ಟಾಳು, ಸ್ಥಳೀಯ ಚುನಾವಣೆಗಳಿಂದ ಪಕ್ಷವನ್ನ ಪ್ರತಿನಿಧಿಸ್ತಾ ಇವತ್ತು ತಾಲೂಕಿನ ಮಟ್ಟದಲ್ಲಿ ಶಾಸಕ ಅಭ್ಯರ್ಥಿಯಾಗಿ ಪರಾಜಿತಗೊಂಡು ಎಲ್ಲ JDSನ ಅಭಿಮಾನಿಗಳ ಹೃದಯದಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ JDSನ ಆರ್ ಉಗ್ರೇಶ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. 1ನೇ ತಾರೀಕು ಹೊಸ ವರ್ಷ ದಿನ 2025ಕ್ಕೆ ಅವರ ಹುಟ್ಟುಹಬ್ಬವನ್ನ ಎಲ್ಲ ಅಭಿಮಾನಿಗಳು ಸೇರಿ ಶಿರಾ ತಾಲೂಕಿನಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನ ನೀಡುವುದರ ಮುಖೇನ ಇಡೀ ಶಿರಾ ತಾಲೂಕಿಗೆ ಮಾದರಿ ನಾಯಕರಾಗುವ ಎಲ್ಲ ಲಕ್ಷಣಗಳನ್ನ ಅವರ ಅಭಿಮಾನಿಗಳು ದಾಪುಗಾಲಿಡ್ತಾವ್ರೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇವತ್ತು ಶಿರಾ ತಾಲೂಕಿನ ಆರ್ ಉಗ್ರೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅಣ್ಣ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಿಮ್ಮ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ.
ತುಂಬಾ thanks.
ನಿಮ್ಮ ಎಲ್ಲ ಅಭಿಮಾನಿಗಳು ಸೇರಿ ನಿಮ್ಮ ಹುಟ್ಟುಹಬ್ಬದ ದಿನದಂದು ಅರ್ಥಪೂರ್ಣವಾಗಿ ಆರೋಗ್ಯ ಶಿಬಿರವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಸಂತೋಷವನ್ನ ನೀಡ್ತದೆ ಅಂತ?
ನಾನು ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯ ಹಾಗೂ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶಿರಾ ತಾಲೂಕಿನ ಸಮಸ್ತ ಜನತೆಗೆ ಹಬ್ಬದ ಶುಭಾಶಯ ಹೇಳ್ತೇನೆ.
ಈ ಒಂದು ಹುಟ್ಟುಹಬ್ಬ ಆರ್ ಉಗ್ರೇಶ್ ಅವರಿಗೆ ಮತ್ತು ಜೆಡಿಎಸ್ ಪಕ್ಷಕ್ಕೆ ಯಾವ ರೀತಿ ಬಲವನ್ನು ತಂದುಕೊಡ್ತದೆ?
ಇವತ್ತು ರಾಜಕಾರಣದಲ್ಲಿ ಇವತ್ತೇನು ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು ಅವರ ಮನಸ್ಸಿಗೆ ಖುಷಿ ತರೋದಕ್ಕೆ ಮತ್ತು ಇವತ್ತಿನ ರಾಜಕಾರಣಕ್ಕೆ ಇವತ್ತು ಪ್ರತಿಯೊಬ್ಬರು ಅವ್ರಿಗೆ ಆರೋಗ್ಯ, ಐಶ್ವರ್ಯ ದೇವರು ಹೆಚ್ಚಿಂದ ಕೊಡಲಿ, ನಮ್ಮ ಮುಖಂಡರು ಚೆನ್ನಾಗಿರಲಿ ಅಂತ ಎಲ್ಲ ರಾಜಕಾರಣದಲ್ಲಿ ಇವತ್ತು ಎಲ್ಲರೂ ದೇವ್ರನಲ್ಲಿ ಬೇಡ್ಕೊಂತಿರೋಂಥದ್ದು.
ಆರ್ ಉಗ್ರೇಶ್ ಅವರು ಹುಟ್ಟುವಾಗ ಬಹಳ ಬಡತನದಲ್ಲಿ ಹುಟ್ಟಿದಿರತಕ್ಕಂಥ ವ್ಯಕ್ತಿ. ಇವತ್ತು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ, ತಾಲೂಕು, ಜಿಲ್ಲಾ ಪಂಚಾಯತಿ ಈ ರೀತಿ ಚುನಾವಣೆಗಳನ್ನ ಎದುರಿಸಿ ಒಬ್ಬ ಶಾಸಕ ಅಭ್ಯರ್ಥಿಯಾಗಿದ್ದು ಎಷ್ಟರ ಮಟ್ಟಿಗೆ ಸಾಧ್ಯ ಆಯ್ತು ಅಂತ?
ಈಗ ನನಗೆ ಈ ಮಟ್ಟಕ್ಕೆ ಬರೋದಕ್ಕೆ ನನ್ನ ಜನ ಬೆಂಬಲನೇ, ನಮ್ಮ ಕಾರ್ಯಕರ್ತರು, ನಮ್ಮ ಹಿತೈಷಿಗಳೇ ಇವತ್ತು ಈ ಮಟ್ಟಕ್ಕೆ ನಾನು ಬೆಳೆಸಿರೋದು ಅವರೇ ಕಾರಣ. ಬಿಟ್ಟರೆ ನಮ್ಮ ಅಪ್ಪ ಅಮ್ಮ ಅಲ್ಲ. ನಮ್ಮ ಅಪ್ಪ ಅಮ್ಮ ಹುಡ್ಸಿರ್ಬೋದು, ಬೆಳೆಸಿರ್ಬೋದು, ಆದರೆ ಇವತ್ತೇನಾದರೂ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ನಿಜವಾಗ್ಲೂ ನಮ್ಮ ಶ್ರೀಮಂತರಲ್ಲ, ನನ್ನ ಈ ಬಡವರು ಇವತ್ತು ಈ ಮಟ್ಟಕ್ಕೆ ನನ್ನ ಕಾರ್ಯಕರ್ತರು ಬೆಳೆಸಿದ್ದಾರೆ. ಇವತ್ತು ನಿಜವಾಗ್ಲೂ ಅವ್ರಿಗೆ ನಾನು ಮೊದಲನೇದಾಗಿ ನಮ್ಮ ತಾಲೂಕಿನ ಸಮಸ್ತ ಜನತೆಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಅಭಿಮಾನಿ ಬಂಧುಗಳಿಗೆ ಮತ್ತು ಹಿತೈಷಿಗಳಿಗೆ ನಾನು ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಉಗ್ರೇಶ್ ಅವರು 2023ರ ವಿಧಾನಸಭಾ ಚುನಾವಣೆಯಲ್ಲಿ 55,000 ಮತಗಳನ್ನ ತೆಗೆದುಕೊಂಡು ಎರಡನೇ ಸ್ಥಾನಕ್ಕೂ ಬಂದರು. ಒಬ್ಬ ಸ್ಥಳೀಯ ಅಟ್ ಪ್ರೆಸೆಂಟ್ MLA ಆಗಿದ್ದವ್ರನ್ನ ಹಿಂದಕ್ಕೆ ಎರಡನೇ ಸ್ಥಾನಕ್ಕೂ ಬಂದ್ರು. ಅಷ್ಟು ಉಗ್ರೇಶ್ ಅವರಿಗೆ ಈ ತಾಲೂಕಿನಲ್ಲಿ ಬಲ ಇತ್ತ ಅಂತ?
ನಿಜವಾಗ್ಲೂ ಬಲ ಇತ್ತು. ಇವನೊಬ್ಬ ಕೆಳಮಟ್ಟದಿಂದ ಬಂದಂಥ ಕಾರ್ಯಕರ್ತ, ಇವನು ಅಭಿವೃದ್ಧಿ ಕಡೆ ಮತ್ತು ಏನು ಬಡವ್ರ ಕಡೆ ಇವತ್ತು ಬಡವ್ರ ಬಗ್ಗೆ ಕಾಳಜಿ ವಹಿಸ್ತಾನೆ, ನಮ್ಮ ಪರವಾಗಿರ್ತಾನೆ ಎಂಬುದು ಎಲ್ಲರಿಗೂ ಸಹ ಆ ಭಾವನೆಯಲ್ಲಿತ್ತು. ಆದರೆ ಇವತ್ತು ನನಗೆ 55,000 ಅಲ್ಲ, 58,000 ಇವತ್ತು ನಮ್ಮ ತಾಲೂಕಲ್ಲಿ ಮತ ಕೊಟ್ಟರು. 58,000ನ ನಿಜವಾಗ್ಲೂ ನಾನು ಅವರಿಗೆ ಕೃತಜ್ಞತೆ ಆಗಿರ್ತೇನೆ. ಯಾಕೆಂದರೆ ನಾನೊಬ್ಬ ಕೆಳಮಟ್ಟದಿಂದ ಅಂತ ಬಂದಂಥವನು, ನಾನು ಒಬ್ಬ ರೈತರ ಮಗನಾಗಿ ಬಂದಂಥವನು.
ಹೌದು.
ಇವತ್ತು ಒಬ್ಬ MLA ಮಗನಾಗಿ ಬಂದು MLA ಆಗ್ಬೋದು, ಒಬ್ಬ ಮಿನಿಸ್ಟರ್ ಮಗ ಒಬ್ಬ MLA ಆಗ್ಬೋದು.
ಹೌದೌದು.
ಆದರೆ ನಾನು ಬಡ ಕುಟುಂಬದಲ್ಲಿ ಬಂದಂಥವನು. ಆ ದೆಸೆಯಿಂದ ನಾನು ಈ ಮಟ್ಟಕ್ಕೆ ಬೆಳೆಸಿದ್ರು ಇವತ್ತು ಈ ತಾಲೂಕಿನ ಜನ. ಇವತ್ತು ನಾನು ಯಾವುದೇ ಒಂದು ಸಣ್ಣ ಎಲೆಕ್ಷನ್ನಿಂದಲೂ ಈ ಮಟ್ಟವರೆಗೂ ನಾನು ಯಾವುದೇ ಚುನಾವಣೆ ನಾನು ಸೋತಿಲ್ಲ. ಆದರೆ ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ನಾನು ಸೋತೆ. ಯಾಕೆಂದರೆ ನನ್ನ ತಪ್ಪಿಂದ ಆಗಿರ್ಬೋದು, ಇವತ್ತು ಜನ ಯಾರೂ ನನ್ನ ಸೋಲ್ಸಕ್ಕೆ ಇಷ್ಟಪಟ್ಟಿರಲಿಲ್ಲ.
ನಾನು ಆ ವಿಷಯಕ್ಕೆ ಬರ್ತೇನೆ. ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತರು ಏನಂದ್ರೆ, ಉಗ್ರೇಶ್ ಅಣ್ಣವರಿಗೆ ವರಿಷ್ಠರು ಆದಷ್ಟು ಬೇಗ ಟಿಕೆಟ್ ನ ಗೊಂದಲದಿದೆ ಅನೌನ್ಸ್ ಮಾಡಿದ್ರೆ, ಬೇಗ ಅನೌನ್ಸ್ ಮಾಡಿದ್ರೆ ಉಗ್ರೇಶ್ ಅವರು ಶಾಸಕರಾಗ್ತಿದ್ರು. ಎಲ್ಲೋ ಒಂದ್ ಕಡೆ ವರಿಷ್ಠರ ಒಂದು ತಪ್ಪಿನಿಂದ ಲೇಟ್ ಆಗಿದ ಕಾರಣ ಸೋತ್ರು ಅಂತ.
ಇಲ್ಲ, ಈಗ 4-5 ಜನ ಆಕಾಂಕ್ಷಿಗಳಿದ್ದಾಗ ನಮ್ಮ ಹೈಕಮಾಂಡ್ಗೂ ಒತ್ತಡ ಇರ್ತವೆ. ಆಗಿನ ತಕ್ಷಣ ಅನೌನ್ಸ್ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆ ಜಾಗದಲ್ಲಿ ಯಾರೇ ಕೂತ್ಕೊಂಡ್ರು ಆಗಲ್ಲ. ಆ ದೆಸೆಯಿಂದ ಅವರು ಅಳೆದು ತೂಗಿ ಎಲ್ಲರೂ ಕಾರ್ಯಕರ್ತರನ್ನ, ಮುಖಂಡರನ್ನು ವಿಶ್ವಾಸಕ್ಕೆ ತಗೊಂಡು ನನ್ನ ಕೊನೆಗಳಿಗೆಲ್ಲಿ ಟಿಕೆಟ್ ಕೊಟ್ಟರು. ಆದ್ರೂ ಏನು ನನಗೇನು ಕೊನೆಗಳಿಗೆಲ್ಲಿ ಕೊಟ್ಟರು ಅಂತ ಏನಿಲ್ಲ. ನಾನು ಬೆಳಿಗ್ಗೆ ಎದ್ದರೆ ನಾನು ಜನ ಮಧ್ಯೆ ಇದ್ದಂತನು, ನಾನು ಬೆಳಿಗ್ಗೆ ಎದ್ದರೆ ಕ್ಷೇತ್ರ ಕೆಲಸ ಮಾಡೋ ಅಂತನು, ನನಗೇನು ಲೇಟಾಗಿ ಕೊಟ್ಟರು ಅಂತ ನನಗೇನು ಅನಿಸಿರ್ಲಿಲ್ಲ. ಆದರೆ ಎಲ್ಲ ಒಂದು ಕಡೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಇವತ್ತು ಏನು ಭಾಗ್ಯಗಳನ್ನೆಲ್ಲ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ನನಗೆ ಅನನುಕೂಲ ಆಗಿರ್ಬೋದು. ಆದರೆ ನನಗೇನು ಅದಕ್ಕೇನು ದುಡಿಗೆಡ್ಸುತ್ತಿಲ್ಲ ನನಗೆ. ಯಾಕೆಂದರೆ ನಾನು ಜನರ ಮಧ್ಯೆ ಬಂದಂತನು, ನಾನು MLA ಆಗಿ ಕೆಲಸ ಮಾಡಬೇಕು, MLA ಆಗಿ ಅಂತ ನಾನು ಯಾವಾಗಲೂ 20 ಗಂಟೆ ನಾನು ಜನಗಳ ಮಧ್ಯೆನೇ ನಾನು ಕೆಲಸ ಮಾಡ್ತಾ ಇರ್ತೇನೆ. ಇವತ್ತು ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಇರ್ಬೋದು, ಒಂದು ತಾಲೂಕ್ ಪಂಚಾಯತ್ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಬೆಳಿಗ್ಗೆ ಇದ್ದರೆ ನಾನು 7 ಗಂಟೆಯಿಂದಲೂ ಆ ಜನರ ಮಧ್ಯೆನೇ ಇರ್ತೇನೆ. ಅದು ನನಗೆ ಯಾವಾಗಲೂ ನನಗೆ ಹೆಚ್ಚಿದ ಕೆಲಸ ಮಾಡೋದಕ್ಕೆ ನನಗೆ ಅದು ತುಂಬ ಇಷ್ಟ. ಆ ಬಡವ್ರ ಬಗ್ಗೆ ನಾನು ಯಾವಾಗಲೂ ಸಹ ಅವ್ರ ಬಗ್ಗೆ ನಾನು ಕೆಲಸ ಮಾಡಬೇಕು ಅಂತಲ್ಲ ಅದು ನನಗೆ ಅನಿಸುತ್ತೆ.
ನೀವು ಹೇಳಿದಾಗೆ ನೀವು ಬಹಳ ಬಡ ಕುಟುಂಬದಲ್ಲಿ ಹುಟ್ಟಿದವರು, ಒಬ್ಬ ರೈತನ ಮಗನಾಗಿ ಹುಟ್ಟಿದವರು, ಒಬ್ಬ MLA ಮಗ MLA ಆಗ್ತಕ್ಕಂಥದ್ದೇನು ದೊಡ್ಡ ವಿಷಯ ಅಲ್ಲ. ನೀವು ಬಡ ಕುಟುಂಬದಲ್ಲಿ ಹುಟ್ಟಿದವರು, ಯಾವತ್ತಾದ್ರೂ ಅನ್ಸ್ತಾ ನಾನು ಒಬ್ಬ ಶಿರಾ ಕ್ಷೇತ್ರದ ಶಾಸಕ ಅಭ್ಯರ್ಥಿ ಆಗ್ತೀನಿ ಅಂತ?
ಈಗ ನಾನು ಕೆಳಮಟ್ಟದಿಂದ ಬಂದಂತನು. ಈಗ ಸೊಸೈಟಿ ಮೆಂಬರ್ ಆಗಿ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ಉಪಾಧ್ಯಕ್ಷಗಳಾಗಿ, ಅಧ್ಯಕ್ಷಗಳಾಗಿ, ಮತ್ತು ತಾಲೂಕ್ ಪಂಚಾಯತಿ ನಮ್ಮ ಸದಸ್ಯರುಗಳ ಹೆಂಡತಿ ಸದಸ್ಯರಾಗಿ, ನಗರಸಭೆ ಮೆಂಬರ್ ಆಗಿ, ಕುಂಚಿಟಿಗ ಸಂಘದಲ್ಲಿ 35 ವರ್ಷ ಕೆಲಸ ಮಾಡಿಕೊಂಡು, ಮತ್ತು ನಗರಸಭೆಯಲ್ಲಿ ಕೆಲಸ ಮಾಡಿ, ಮತ್ತು ನಮ್ಮ ಟೌನ್ ಬ್ಯಾಂಕು ಅಲ್ಲೂ ಸಹ 25 ವರ್ಷದ ಕೆಲಸ ಮಾಡಿಕೊಂಡು, ಇವತ್ತು ನಾನು ಬಡ ಸಾಮಾನ್ಯರ ಜೊತೆ ಜೊತೆ ಬರ್ತು ಇವತ್ತು ಜನನೇ ತೀರ್ಮಾನ ಮಾಡಿ ಇವತ್ತಿಲ್ಲ ಈ ಮನುಷ್ಯನಿಗೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕು, ನಮ್ಮ ತಾಲೂಕ್ನಾನೆ, ನಮ್ಮ ತಾಲೂಕಲ್ಲಿ ಹುಟ್ಟಿದಾನೆ ಒಬ್ಬ ಬಡವ್ರ ಮಗ, ನಮ್ಮ ಪರ ಕೆಲಸ ಮಾಡ್ತಾನೆ ಅಂತ ಅವ್ರ ಭಾವನೆಯಲ್ಲಿ ಬಂದು ಅವರೇ ಹೈಕಮಾಂಡ್ರಿಗೆ ಒತ್ತಡ ಹಾಕಿ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ಇವತ್ತು ನಮ್ಮ ಹಿತೈಷಿಗಳು ನನಗೆ ಟಿಕೆಟ್ ಕೊಡಿಸಿದ್ರು. ಆ ಮೆಟ್ಟಕ್ಕೆ ಬೆಳೆಸಿದಂಥವ್ರು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ಹಿತೈಷಿಗಳು. ಅದನ್ನು ಯಾವುದೇ ಕಾರಣಕ್ಕೂ ನಾನು ಅವ್ರನ್ನ ಇದು ಮಾಡೋದಿಲ್ಲ. ಅವರೇ ನನಗೆ ಈ ಶಕ್ತಿ ಕೊಟ್ಟಿದ್ದು ಅಂತೆಲ್ಲ ನಾನು ಹೇಳಕ್ ಭಾವಿಸ್ತೇನೆ.
ಆ ಉಗ್ರೇಶ್ ಅವರು ಈ ಒಂದು ಮಟ್ಟಕ್ಕೆ ಬೆಳೆಯೋದಕ್ಕೆ ಒಬ್ಬ ಗುರು ಅಂತಕ್ಕಂಥವ್ರು ಇರ್ಬೇಕು. ನಿಮ್ಮ ರಾಜಕೀಯ ಗುರು ಯಾರು?
ನನ್ನ ರಾಜಕೀಯ ಗುರು ಅಂದರು ನಾನು 89ರಲ್ಲಿ ಸತ್ಯನಾರಾಯಣ ಸಾಹೇಬರು ನಮ್ಮ ದಿವಂಗತ ನಮ್ಮ ದೇವರು. ನಮ್ಮ ಇವತ್ತೇನಾದರೂ ರಾಜಕಾರಣಕ್ಕೆ ತಂದಿದ್ದು ಅಂದರೆ ಇವತ್ತು ನಮ್ಮ ಬಿ ಸತ್ಯನಾರಾಯಣ ಸಾಹೇಬರು, ಮಾಜಿ ಸಚಿವರು. ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಇವತ್ತು ಅವ್ರೇನು ಮಾರ್ಗದರ್ಶನ, ಅವ್ರೇನು ಗೆರೆ ಹಾಕಿದ್ರು, ಆ ಗೆರೆಯಿಂದ ಇವತ್ತು ನಾವು ನಡ್ಕೊಂಡು ಬಂದು ಅವ್ರು ಹಾಕಿದಂಥ ಗೆರೆ ಎಳೆದಂಥ ನಾವು ಯಾವುದೇ ಕಾರಣಕ್ಕೂ ನಾವು ದಾಟ್ತಲ್ಲಿ ಅವ್ರ ಮಾರ್ಗದರ್ಶನ ಬಂದಿದ್ದೀನಿ. ಅವ್ರ ಮಾರ್ಗದರ್ಶನನೇ ನನಗೆ ಇವತ್ತು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣ ಅಂತಲಾದರೂ ನಾನು ಇವತ್ತು ಮೊದಲನೇದಾಗಿ ಅವ್ರು ಮತ್ತೆ ನಾನು ಅವ್ರನ್ನ ಜ್ಞಾಪನೆ ಮಾಡ್ಕೊಳ್ತೇನೆ. ಸತ್ಯನಾರಾಯಣ ಸಾಹೇಬ್ರನ್ನ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲ. ಇವತ್ತು ಈ ಮಟ್ಟಕ್ಕೆ ಏನಾದರೂ ಬೆಳೆಯೋದಕ್ಕೆ ಮೊದಲನೇದೇ ಅವರು ಅಂತಲಾದ್ರೂ ನಾನು ಹೇಳಕ್ ಬಯಸ್ತೇನೆ.
ಒಂದು ವೇಳೆ 2023ರ ಚುನಾವಣೆಯಲ್ಲಿ ಆರ್ ಉಗ್ರೇಶ್ ಅವರು ಸ್ಪರ್ಧಿಸಿದ ಸಂದರ್ಭದಲ್ಲಿ ಸತ್ಯನಾರಾಯಣ ಅವರು ಇದ್ದಿದ್ರೆ ಉಗ್ರೇಶ್ ಅವರು ಶಾಸಕರಾಗಿ ಆಯ್ಕೆ ಆಗ್ತಿದ್ರ?
ಇಲ್ಲ, ಅವತ್ತು ಯಾವುದೇ ಒಂದು ರಾಜಕಾರಣದಲ್ಲಿ ಅವತ್ತು ಏನೋ ಆಕಸ್ಮಿಕವಾಗಿ ಅವರು ಅಕಾಲಿಕವಾಗಿ ಮರಣ ಹೊಂದಿದ್ರು. ಈಗ ಅವರು ಒಂದಂಥ ಸಂದರ್ಭದಲ್ಲಿ ಈಗ ಅವ್ರು ಜೀವಂತವಾಗಿದ್ದಾಗ ನಮಗೆ ಟಿಕೆಟ್ ನಾವು ಕೇಳೋಂಥ ಅವಕಾಶ ಇರಲಿಲ್ಲ ಯಾವುದೇ ಕಾರಣಕ್ಕೂ. ಆ ದಶೆಯಿಂದ ಅವ್ರು ಇಲ್ದಂಥ ಸಂದರ್ಭದಲ್ಲಿ ಇವತ್ತು ಹೈಕಮಾಂಡು ಇವತ್ತು ನನ್ನ ಗುರುತಿಸಿ ಪಕ್ಷದ ಕಾರ್ಯಕರ್ತನಾಗಿ ಕೆಳಮಟ್ಟದಿಂದ ಬಂದಿದ್ದಾನೆ ಈ ಹುಡುಗ, 89ರಿಂದ ಈ ಪಕ್ಷಕ್ಕೆ ದುಡಿದಿದ್ದಾನೆ. ಇವತ್ತು ನೀವು ನೋಡಿರ್ಬೋದು, ಅವತ್ತಿನ ಕಾಲದಲ್ಲಿ ದೇವೇಗೌಡರ ಜೊತೆಯಲ್ಲಿ ಅವರು ದಾವಣಗೆರೆಯಲ್ಲಿ ಒಂದು ರ್ಯಾಲಿ, ಮೋಟರ್ ಸೈಕಲ್ ರ್ಯಾಲಿ ಮಾಡಿದಾಗ ಅವತ್ತಿನ ಕಾಲದಲ್ಲಿ ನಾನು ದೇವೇಗೌಡರ ಜೊತೆಗೆ ನಾನು ಮೋಟರ್ ಸೈಕಲ್ ರ್ಯಾಲಿ ಹೋದಂಥ ಸಂದರ್ಭ ಇವತ್ತು ನನಗೆ ನಿಜವಾಗ್ಲೂ ಜ್ಞಾಪನ ಬರ್ತದೆ. ಆದರೆ ಪ್ರಾಮಾಣಿಕವಾಗಿ ನಾನು ಪಕ್ಷದಲ್ಲಿ ಇದ್ದೇನೆ, ಪಕ್ಷದಲ್ಲಿ ದುಡ್ಕೊಂಬಂದಿದ್ದೇನೆ. ಇವತ್ತು ನಮ್ಮ ಸತ್ಯನಾರಾಯಣ ಸಾಹೇಬರು ಇಲ್ಲದೆ ಇರ್ಬೋದು, ಅವ್ರ ಹೆಸರಂತೂ ನಾನು ಯಾವುದೇ ಕಾರಣಕ್ಕೂ ನನ್ನ ಜೀವನ ಇರೋವರೆಗೂ ಅವರ ಮಾರ್ಗದರ್ಶನ, ಅವ್ರ ಹೆಸರು ಯಾವುದೇ ಸಂದರ್ಭದಲ್ಲಿ ನಾನು ಉಳಿಸ್ಕೊಂಡು ಹೋಗ್ತೇನೆ ಅಂತೆಲ್ಲ ಅದು ನಾನು ಹೇಳಕ್ ಬಯಸ್ತೇನೆ. ಮತ್ತು ಎಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದಲ್ಲಿ ನಮ್ಮ ಕಾರ್ಯಕರ್ತರು ಮುಖಂಡಿದ್ರಲ್ಲ, ಇವತ್ತು ಅವರು ಸತ್ಯನಾರಾಯಣ ಸಾರ್ ಮಾರ್ಗದರ್ಶನದಲ್ಲೇ ಬಂದಿದ್ದಾರೆ. ಅವರು ಏನು ಗೆರೆ ಹಾಕಿದ್ರು, ಅವರು ಒಂದು ರಾಜಕಾರಣದಲ್ಲಿ ಒಂದು ತತ್ವ ಸಿದ್ಧಾಂತಗಳನ್ನ ಕಲಿಸ್ಕೊಟ್ಟಿದಾರಲ್ಲ, ಆ ತತ್ವ ಸಿದ್ಧಾಂತದ ಮೇಲೆ ನಾವು ಇವತ್ತು ರಾಜಕಾರಣ ಮಾಡ್ತಿರ್ಬೋದು. ಇವತ್ತು ನಾವೇನು ಯಾರು ಕೋಟಾಧೀಶ್ವರಲ್ಲ, ನಾವ್ಯಾರು 1000 ಎಕರೆ, 100 ಎಕರೆ, 50 ಎಕರೆ, 20 ಎಕರೆ ಜಮೀನವರಲ್ಲ. ನಾವು ಒಂದು ಬಡ ಕುಟುಂಬದಲ್ಲಿ ಹುಟ್ಟು ಬಂದಂಥವ್ರು. ಈ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ, ಇವತ್ತು ಜಿಲ್ಲೆ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಇವತ್ತಿನ ಶಿರಾ ತಾಲೂಕಲ್ಲಿ ಇವತ್ತು ಎಂತೆಂಥ ಎಮಗಳು ಇವತ್ತು ನಮ್ಮ ಶಿರಾ ತಾಲೂಕಲ್ಲಿ ಇದ್ದಾರೆ. ಇವತ್ತು ಈ ಮಟ್ಟಕ್ಕೆ ಒಬ್ಬ ಒಂದು ಲೆವೆಲ್ ಆಗಿ ಬೆಳೆಸಿದ್ದು ನಮ್ಮ ತಾಲೂಕಿನ ಜನ. ಇವತ್ತು ಅವರು ಇವತ್ತು ದೊಡ್ಡ ಶ್ರೀಮಂತರ ಮುಂದೆ ಈ ಒಬ್ಬ ಬಡ ಕಾರ್ಯಕರ್ತ, ಇವತ್ತು ಒಬ್ಬ ಕಾರ್ಯಕರ್ತನ ಇವತ್ತು ಆ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ. ನಿಜವಾಗ್ಲೂ ನಾನು ಹೇಳ್ಬೇಕು ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಏನು ನಮ್ಮ ಹಿತೈಷಿಗಳಿದಾರಲ್ಲ, ಹೊರಗೆ ಹೊರಗೆ ಎಲ್ಲೋ ಒಂದ್ ಕಡೆ ಕಾಣದ ಕೈಯಲ್ಲಿ ಇವತ್ತು ನನಗೆ ಕೆಲಸ ಮಾಡಿ ಇವತ್ತು ನನಗೆ 58,000 ಮತ ಕೊಟ್ರಲ್ಲ, ಅದು ನಾನು ಯಾವತ್ತೂ ನಾನು ಸೋತಿರ್ಬೋದು, ಆದರೆ ನಾನು ಧೃತಿಗೆಡಲ್ಲ ಯಾವುದೇ ಕಾರಣಕ್ಕೂ. ನಾನು ಮತ್ತೆ ನನ್ನ ಜನಗಳ ಪರ ಕೆಲಸ ಮಾಡ್ತೇನೆ, ಜನಗಳ ಪರನೇ ಇರ್ತೇನೆ. ಸೋಲು ಗೆಲುವು ಈ ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ.
ನಿಮ್ಮ ರಾಜಕೀಯ ಜೀವನದಲ್ಲಿ ಮರೆಯಲಾಗದ ಘಟನೆ ಅಂತ ಇದ್ರೆ ಯಾವುದು?
ಇವತ್ತು ಏನು ಮರೆಯಲಾಗದಂಥ ಘಟನೆಗಳು ಅಂದ್ರೆ, ಇವತ್ತು ನಿಜವಾಗ್ಲೂ ನನ್ನ ಇಂಥ ಕಾಲದಲ್ಲಿ ನಮ್ಮ ಅಪ್ಪಾಜಿ ಎದುರಿಗಿದ್ರೆ, ನಮ್ಮ ತಾಯಿ ಎದುರಿಗಿದ್ರೆ ಇವತ್ತು ನಿಜವಾಗ್ಲೂ ತುಂಬಾ ಸಂತೋಷ ಬರ್ತಾ ಇತ್ತು ಅವ್ರಿಗೆ. ಯಾಕೆಂದ್ರೆ ಇವತ್ತು ನನ್ನ ಮಗ ಈ ಮಟ್ಟಕ್ಕೆ ಬೆಳೆದಿದ್ದಾನಲ್ಲ, ಈ ಮಟ್ಟಕ್ಕೆ, ಯಾಕೆಂದ್ರೆ ಅವ್ರು ಇರೋವರೆಗೂ ನಾವು ಎಲ್ಲೋ ಸಣ್ಣ ಮನೆಯಲ್ಲಿದ್ದಂಥವ್ರು. ಇವತ್ತು ನಮ್ಮ ಅಪ್ಪಾಜಿಗೆ ನಾವು ಯಾವುದೇ ಕಾರಣಕ್ಕೂ, ನಮ್ಗೆ ಸತ್ಯ ಹೇಳ್ತೀನಿ, ನಾನು ಮದುವೆಯಾಗಿ ಎರಡು ಮಕ್ಕಳು ಆದರೂ ನಾವು ಅಪ್ಪನ ಎದುರಿಗೆ ನಾವು ಕುತ್ಕೊಂಡು ಊಟ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಅಷ್ಟು ನಮ್ಮ ಅಪ್ಪ ಖಂಡಿತವಾದಿ. ಅವ್ರಿಗೊಂದು ಸುಳ್ಳು ಹೇಳಂಗಿಲ್ಲ, ಒಂದು ಯಾವುದೇ ಕಾರಣಕ್ಕೂ ಒಂದು ತಪ್ಪು ದಾರಿ ಹೆಜ್ಜೆ ಹಾಕಂಗಿಲ್ಲ. ನಾವೇನಾದರೂ ರಾಜಕಾರಣಕ್ಕೆ ಬಂದು ನಮ್ಮ ಮನೆಗೆ ಹೋದ್ರೆ 10 ಗಂಟೆ ಮೇಲಾದ್ರೆ ನನ್ನ ಬುಲೆಟ್ ಓಡಿಸಿದ್ದೆ, ಆ ಬುಲೆಟ್ ಸೌಂಡ್ ಆಫ್ ಮಾಡ್ಕೊಂಡು ಮನೆ ತಗೋಗಿ ತಳ್ಳಿ ನಿಲ್ಲಿಸಿ ನಮ್ಮ ಹಿಂದ್ಗಡೆ ಕಿಟಕಿ ಗೂಡಲ್ಲಿ ಬಂದು ನಮ್ಮ ಮನೆಯವ್ರಿಗೆ ತೊಟ್ಟಿ ಇಲ್ಲ ನಮ್ಮ ತಾಯಿಗೆ ಎದ್ದೇಳಿಸಿ ನಾವು ಒಳಗೆ ಹೋಗ್ಬೇಕಾಯ್ತು. ಆದ್ರೆ ನಮ್ಮ ತಾಯಿ ಯಾವುದೇ ಕಾರಣಕ್ಕೂ ನಾನು 10 ಗಂಟೆಗೆ ಹೋಗ್ಲಿ 11 ಗಂಟೆಗೆ ಹೋಗ್ಲಿ ನನ್ನ ತಾಯಿ ಕಾಯ್ತಿದ್ರೆ ಬಿಟ್ರೆ ನಮ್ಮ ಮನೆಯಲ್ಲಿ ಈ ಅವ್ರು ಒಳಗಡೆ ಇರೋರು, ನಮ್ಮ ತಾಯಿ ಹೊರಗಡೆ ಒಂದು ರೂಮ್ ಇತ್ತ ಕಟ್ಟೆ ಮೇಲೆ ನಮ್ಮ ನಿಜವಾಗ್ಲೂ ನಮ್ಮ ತಾಯಿ ಯಾವಾಗಲೂ ಕಾಯ್ಕೊಂಡಿರೋದು, ನನ್ನ ಮಗ ಇಷ್ಟೊತ್ತಾದ್ರೂ ಬರಲಿಲ್ಲ, ನನ್ನ ಮಗ ಇಷ್ಟೊತ್ತಾದ್ರೂ ಬರಲಿಲ್ಲ ಅಂತ. ನಿಜವಾಗ್ಲೂ ಆ ಮರ್ಯಾದ ಘಟನೆಗಳು ಅಂದ್ರೆ ನಾನು ಯಾವಾಗಲೂ ನಮ್ಮ ತಂದೆ ತಾಯಿನ ಯಾವಾಗಲೂ ನನ್ಗೆ ಜ್ಞಾಪಕ ಮಾಡ್ತಾ ಮರ್ಯಾದ ಘಟನೆ ಅದೊಂದೇ. ನನಗಿನ್ಯಾವುದು ದುಡ್ಡು ಕಳ್ದಿರ್ಬೋದು, ದುಡ್ಡು ಹೋಗಿರ್ಬೋದು, ರಾಜಕಾರಣ ಬರ್ತೈತೆ ಹೋಗ್ತೈತೆ, ಚಿಂತೆ ಇಲ್ಲ. ಅದು ಇವತ್ತು ನಮ್ಮ ಎದುರುಗಡೆ ಇದ್ರೆ ನಮ್ಮ ತಂದೆ ತಾಯಿ ನಿಜವಾಗ್ಲೂ ನನ್ನ ಮಗ ಈ ಮಟ್ಟಕ್ಕೆ ಬೆಳೆದಿದ್ದಾನ ಅನ್ನೋ ಒಂದು ಸಂತೋಷದಿಂದ ಇವತ್ತು ನನಗೆ ಆಶೀರ್ವಾದ ಮಾಡಿರೋರು. ನಿಜವಾಗ್ಲೂ ನನಗೆ ಅವ್ರ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಯಾವತ್ತೂ ಇರ್ತೈತೆ ಅಂತಲ್ಲ ಆದ್ರೂ ನಾನು ಹೇಳಕ್ ಬಯಸ್ತೇನೆ.
ಉಗ್ರೇಶಣ್ಣ, ಒಂದು ಮಾತಿದೆ, 10 ದೇವರುಗಳನ್ನ ಪೂಜಿಸುವುದಕ್ಕಿಂತ ಎತ್ತ ತಾಯಿಯನ್ನ ಪೂಜಿಸುವಂತ ಒಂದು ಮಾತಿದೆ. ಅದರಂತೆ ಉಗ್ರೇಶ್ ಅವರು ತಂದೆ ತಾಯಿಗಳನ್ನ ಗೌರವಿಸಿದಕ್ಕೆ ಈ ಒಂದು ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಯ್ತು ಅಂತ.
ಇವತ್ತು ನಿಜವಾಗ್ಲೂ ನಾನು ಎಲ್ಲಾದ್ರೂ ಹೊರಟಾಗ ನಮ್ಮ ತಾಯಿ ಮಾತು ನಾನು ಕೇಳಿದ್ರೆ ನಾನು ನಿಜವಾಗ್ಲೂ ನಾನು ಎಷ್ಟೇ ದೊಡ್ಡ ಮಟ್ಟಕ್ಕಿದ್ರು ನಮ್ಮ ತಾಯಿ ಬೈಯೋರು. ನಮ್ಮ ತಾಯಿ ಮಾತು ಬೈದ್ರೆ ನಾನು ಯಾವತ್ತೂ ಹಿಂಗೆ ಎದುರಿಗೆ ತಿರುಗಿ ನೋಡ್ತಿರ್ಲಿಲ್ಲ. ಅದೆಷ್ಟು ಜನದ ಎದುರಿಗಾನ ಬೈಲಿ, ನಮ್ಮಪ್ಪ ಎಷ್ಟು ಜನರಿಗಾನ ಬೈಲಿ, ನಾನು ಎದುರಿಗೆ ತಿರುಗಿ ನೋಡಿದ ಮಗನೇ ಅಲ್ಲ ಯಾವುದೇ ಸಂದರ್ಭದಲ್ಲೂ. ನಾನು 100 ಜನ ಬೇಕಾದ್ರೆ ಹೊರಗಡೆ ಎದುರಿಸ್ತೀನಿ, ಆದರೆ ನಮ್ಮ ತಂದೆ ತಾಯಿಗೆ ಯಾವುದೇ ಸಂದರ್ಭದಲ್ಲಿ ಇವತ್ತು ಅಷ್ಟು ಅವರು ಆ ಸ್ಥಾನದಲ್ಲಿ ನಾನು ಪೂಜೆ ಮಾಡ್ಕೊಂಡ್ ಬಂದಿದ್ದೇನೆ.
ಇವತ್ತು JDS ಏನಾದ್ರೂ ಶಿರಾ ತಾಲೂಕಲ್ಲಿ ಭದ್ರಕೋಟೆಯಾಗಿ ನಿಂತಿದ್ರೆ ಅದಕ್ಕೆ ಪ್ರಮುಖ ಕಾರಣ ಸತ್ಯನಾರಾಯಣ ಅವರು. ಸತ್ತ ಆದ್ಮೇಲೆ, ದಿವಂಗತರಾದ್ಮೇಲೆ ಉಗ್ರೇಶ್ ಅವರು JDS ಪಕ್ಷಕ್ಕೆ ಬಹಳ ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ, ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿ ದುಡಿದಿದ್ದಾರೆ. ಈ ಒಂದು ಮಾತಿಗೆ ಏನಂತೀರಿ?
ಅಲ್ಲ, ಸತ್ಯನಾರಾಯಣ ಸಾಹೇಬರು ಇವತ್ತು ಅವರೆಲ್ಲ ಪಕ್ಷ ಕಟ್ಕೊಂಬಂದು ಅವ್ರ ಜೊತೆ ನಾವು ಸೈನಿಕರಾಗಿ ಕೆಲಸ ಮಾಡ್ಕೊಂಬಂದ್ವಿ. ಇವತ್ತು ಉಗ್ರೇಶಣ್ಣಿಂದ ಒಂದೇ ಪಕ್ಷ ಉಳಿದೈತೆ ಅಂತಲ್ಲ, ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು, ನಾವು ಸೇರಿ ಒಗ್ಗಟ್ಟಾಗಿ ಇವತ್ತು ಈ ತಾಲೂಕಲ್ಲಿ JDS ಭದ್ರಕೋಟೆಯನ್ನ ಇವತ್ತು ಉಳಿಸಿದ್ದೇವೆ. ಯಾವುದೇ ಕಾರಣ ಇದು ಉಗ್ರೇಶಣ್ಣಿಂದಲ್ಲ, ನಮ್ಮ ಪಕ್ಷದ ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರಲ್ಲ ಅವರಿಂದ, ನಮ್ಮ ಪಕ್ಷದ ಮುಖಂಡರಿಂದ ಇವತ್ತು ಪಕ್ಷ ಉಳಿದೈತೆ ಅಂತ ಹೇಳಕ್ಕಾದ್ ನಾನು ಬಯಸ್ತೇನೆ.
ಒಂದು ಕಾಲದಲ್ಲಿ ಸರ್ಕಾರ ನಿಮ್ಮ JDS ಪಕ್ಷಕ್ಕೆ ಅಧಿಕಾರ ಇಲ್ಲದ ಸಂದರ್ಭದಲ್ಲೂ ಕೂಡ ಉಗ್ರೇಶ್ ಅವರು ಪ್ರಾಮಾಣಿಕತೆಯಾಗಿ ಆ ಕಾರ್ಯಕರ್ತರಿಗೆ ಸಿಗ್ತಾ ಇದ್ರು, ಅವ್ರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಿದ್ರು. ಆ ಒಂದು ಫಲವಾಗಿ 2023ರ ಚುನಾವಣೆಯಲ್ಲಿ 58,000 ಮತ ಪಡೆಯೋದಕ್ಕೆ ಸಾಧ್ಯ ಆಯ್ತಾ?
ನಿಜವಾಗ್ಲೂ ಇವತ್ತು ಏನು ನಮ್ಗೇನು ಸತ್ಯನಾರಾಯಣ ಸಾಹೇಬರು ನಮ್ಮ ಮಾರ್ಗದರ್ಶನ ಕೊಟ್ಟಿದ್ದಾರಲ್ಲ, ಒಂದು ಪಕ್ಷ ಸಂಘಟನೆಗೆ, ಒಬ್ಬ ಕಷ್ಟದಲ್ಲಿದ್ದವನಿಗೆ ಸಹಾಯ ಮಾಡೋದಕ್ಕೆ ಒಂದು ಏನು ಮಾರ್ಗದರ್ಶನ ಕೊಟ್ಟಿದ್ದೀರಲ್ಲ ಸತ್ಯನಾರಾಯಣ ಸಾಹೇಬರು ಮತ್ತು ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣನವರು, ಇವತ್ತು ಆ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಬಂದಿರೋದ್ರಿಂದ, ಇವತ್ತು ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರಿಂದ ಇವತ್ತು 58,000 ಓಟ್ ಬರೋಕ್ಕೆ ಸಾಧ್ಯ ಆಯಿತು. ಇವತ್ತು ನಾನು ಒಬ್ಬ ಬಡ ರೈತರ ಕುಟುಂಬ, ಇವತ್ತು ನಿಮಗೆ ಗೊತ್ತಿರ್ಬೋದು, ಇವತ್ತು ಸನ್ಮಾನ್ಯ MP ಮೂಡ್ಲಿಗಿರಿಯಪ್ಪರು ಒಬ್ಬ MLA ಆದಂಥವ್ರು, ಒಬ್ಬ ಸಂಸದರಾದಂಥವ್ರು, ಮತ್ತು 4-5 ಸರ್ತಿ ಆದಂಥವ್ರು, ಜಯಚಂದ್ರ ಅವರು 7 ಸರ್ತಿ ಶಾಸಕರಾದಂಥವ್ರು, ಮತ್ತು ಮಿನಿಸ್ಟರ್ ಆದಂಥವ್ರು. ಅವ್ರ ಎದುರುಗಡೆ ನಾನು ಎರಡನೇ ಸ್ಥಾನಕ್ಕೆ ಬರಬೇಕು ಅಂದ್ರೆ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು ಆ ಶಕ್ತಿ ಕೊಟ್ಟಿದ್ದಾರೆ. ಇವತ್ತು ಏನು ನಮ್ಮ ಹಿತೈಷಿಗಳು ಮತ್ತೆ ಏನು ನನ್ನ ಜೊತೆಗೆ ಏನು ಬಡವರು ಏನು ಒಡನಾಟ ಇಟ್ಕೊಂಡಿದ್ದಾರೆ, ಇವತ್ತು ಅವ್ರೇನು ಇವತ್ತು ಆ ಶಕ್ತಿ ಕೊಟ್ಟಿರೋದ್ರಿಂದ ದೆಸೆಯಿಂದ ಇವತ್ತು ಏಮ ಏಮಿ ನಿನ್ಗೆ ಹೇಳ್ದೆ ನಾನು, ಅಷ್ಟು ಸುಲಭವಲ್ಲ.
ಹೌದು.
ಇವತ್ತು ಈ ತಾಲೂಕಲ್ಲಿ ಈ ಬಹಳ ಕಷ್ಟ.
ಕಷ್ಟ, ಹೌದು.
ನಾನೊಬ್ಬ ಬಡ ಕುಟುಂಬದಿಂದ ಹುಟ್ಟು ಬಂದೆ ನಾನು. ಇವತ್ತು ನನಗೆ ದೇವರು ಆ ಶಕ್ತಿ ಕೊಟ್ಟಿರೋದ್ರಿಂದ, ಆ ನಮ್ಮ ಕಾರ್ಯಕರ್ತರು ಆ ಶಕ್ತಿ ಕೊಟ್ಟಿರೋದ್ರಿಂದ ಇವತ್ತು ಸನ್ಮಾನ್ಯ ಇವತ್ತು ಜಯಚಂದ್ರ ಗೆದ್ದಿರ್ಬೋದು. ನಾನು ಅವ್ರ ಬಗ್ಗೆ ನಾನು ಹಗುರವಾಗಿ ನಾನು ಯಾವುದೇ ಕಾರಣಕ್ಕೂ ಮಾತಾಡಲ್ಲ. ಆದರೆ ಒಬ್ಬ ರಾಜೇಶ್ ಗೌಡ್ರು ಇರ್ಬೋದು, ಅವರು ನಮ್ಮ ಹಿತೈಷಿಗಳು. ಆದರೆ ಇವತ್ತು ನನಗೆ ಎರಡನೇ ಸ್ಥಾನದಲ್ಲಿ ಇವತ್ತು ನನ್ನ ತಂದು ಕುಂಡ್ರಿಸಿದರು. ಇವತ್ತು ಎರಡನೇ ಸ್ಥಾನದಲ್ಲಿ ಇವತ್ತು 100 ಕೋಟಿ, 200 ಕೋಟಿ, 500 ಕೋಟಿ ಇರೋಂಥ ಶ್ರೀಮಂತರ ಎದುರುಗಡೆ ನಾನು ಒಬ್ಬ ಬಡ ಕುಟುಂಬದಂತವನು. ಇವತ್ತು ನಮ್ಮ ಕಾರ್ಯಕರ್ತರು ದುಡ್ಡು ಹಾಕಿ, ನಮ್ಮ ಪಕ್ಷದ ಮುಖಂಡರುಗಳು ದುಡ್ಡು ಹಾಕಿ ಹಳ್ಳಿ ಹಳ್ಳಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾನು ನಿಜವಾಗ್ಲೂ ನನಗೆ ಆ ಸಂದರ್ಭ ಸನ್ನಿವೇಶಗಳು ನಾನು ನೋಡಿದಾಗ, ನಾನು ಊರುಗಳಿಗೆ ಹೋದಾಗ, ಹಳ್ಳಿಗಳಿಗೆ ಹೋದಾಗ ಆ ಕುಂಭಗಳು ಹೊತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಇವತ್ತು ನನಗೆ ಬಡವ ಇದ್ದಾನೆ ಅವನಿಗೆ ಸಹಾಯ ಮಾಡಬೇಕು ಅಂತ ಇವತ್ತು ಎಷ್ಟೋ ನಮ್ಮ ಊರಿನ ಜನ, ಪಕ್ಷದ ಕಾರ್ಯಕರ್ತರು ಇವತ್ತು ನಾನು ಹಳ್ಳಿಗಳಿಗೆ ಹೋದಾಗ ಆ ಕುಂಭ ಹೊತ್ಕೊಂಡು ಆ ಹೆಣ್ಮಕ್ಳು ಕುಣಿತಿದ್ದು ಡ್ಯಾನ್ಸ್ ಸಂದರ್ಭ. ನಾನು ರಾತ್ರಿ ಯಾವುದೋ ಒಂದು ಊರಿಗೆ ಹೋದೆ 2 ಗಂಟೆ, ಇಲ್ಲೇ ಸನ್ಮಾನ್ಯ ಬೋರ್ಸಂದ್ರ ಅಂತ ಊರು, ಮಾಗೋಡ್ ಪಂಚಾಯತಿ, ಆ ಊರಿಗೆ ಹೋದ ನಾವು 2 ಗಂಟೆ ಆಗಿತ್ತು. 2 ಗಂಟೆಗೆ ಕಡಿಮೆ ಇಡೀ ಊರೇ ಸ್ವಾಗತಕ್ಕೆ ಕಾಯ್ಕೊಂಡು ನಿಂತಿದೆ. ಅದನ್ನ ನಾವು ಯಾವುದೇ ಕಾರಣಕ್ಕೂ ಅದನ್ನು ಮರೆಯೋದಕ್ಕಾಗಲ್ಲ. ಊರಿನ ಗೌರವ ಕೊಟ್ರಲ್ಲ
ಆ ಸ್ವಾಗತ ಬಯಸಿದ ಜನಗಳು ಮುಂದೆ 2028ಕ್ಕೆ ಉಗ್ರೇಶ್ ಅವರು ಶಾಸಕರಾಗ್ತಾರ ಆ ಸ್ವಾಗತ?
ನಿಜವಾಗ್ಲೂ ಉಗ್ರೇಶನ ನಾನು ಸೋತಿರ್ಬೋದು, ಆ ಜನಗಳಲ್ಲಿ ಆ ಪ್ರೀತಿ ಇದೆ. ಯಾವುದೇ ಊರಕ್ಕೆ ಹೋದ್ರು ಉಗ್ರೇಶನ ಆ ಪ್ರೀತಿ ಇವತ್ತು ಅವರು ಬರ್ತಿಲ್ಲ, ನಾನು ಸೋತಿರ್ಬೋದು, ಆದ್ರೆ ಜನ ನನಗೆ ಓಟ್ ಹಾಕಿದ್ರು, ನಾನು ಸೋತಿಲ್ಲ. ಯಾವುದೇ ಕಾರಣಕ್ಕೂ ನನಗೆ ನಮ್ಮ ಮುಖಂಡರು, ಕಾರ್ಯಕರ್ತರು, ಜನ ಓಟ್ ಹಾಕಿದ್ರೆ ನಾನು ಸೋತಿಲ್ಲ. ಆ ಪ್ರೀತಿ ಯಾವತ್ತೂ ಇರ್ತೈತೆ, ಮುಂದೆನೂ ಸಹ ಇರ್ತೈತೆ ಅಂತಲ್ಲ. ಅದು ನಾನು ಆ ದೇವರಲ್ಲಿ ಪ್ರೀತಿ ಮನಸ್ಸು ಮಾಡಿ ಆ ದೇವರಲ್ಲಿ ಕೇಳ್ಕೊಂತೇನೆ.
ಉಗ್ರೇಶಣ್ಣ, ಈಗಿನ ರಾಜಕೀಯ ವ್ಯವಸ್ಥೆಯಿಂದ ನಿಮ್ ತಿಳಿದರ್ದಾಗೆ ಪಕ್ಷ ಅಧಿಕಾರ ಸಿಕ್ಕಿದ್ರೆ ಇರ್ತಾರೆ, ಇಲ್ಲಾಂದ್ರೆ ಬೇರೆ ಕಡೆ ಪಕ್ಷಕ್ಕೆ ತ್ಯಜಿಸ್ತಕ್ಕಂಥ ಸಂದರ್ಭ. ಆದ್ರೆ ಉಗ್ರೇಶ್ ಅವರು ಅಧಿಕಾರ ಇರ್ಲಿ ಬಿಡ್ಲಿ ಯಾವತ್ತೂ ಕೂಡ ಪಕ್ಷ ನಿಷ್ಠೆಗೆ ಪ್ರಾಮಾಣಿಕತೆಗೆ ಬದ್ಧರಾದವರು. ಯಾಕೆ ಬಂತು ಆ ಪಕ್ಷದ ಒಂದು ನಿಷ್ಠೆ ಪ್ರಾಮಾಣಿಕತೆ ಅಂತ?
ಇಲ್ಲ, ನಾವು ಯಾವುದೇ ಒಂದು ಬಡ ಕುಟುಂಬದಲ್ಲೂ ಹುಟ್ಟಿದ್ರೂ ಸಹ ನಮ್ಮ ತಂದೆ ತಾಯಿ ಮಾರ್ಗದರ್ಶನ, ಒಂದು ಯಾವುದೇ ಒಂದು ಪಂಚಾಯತಿಗೆ ಹೋಗಿದ್ರು ನ್ಯಾಯಯುತವಾಗಿ ಪಂಚಾಯತಿಗೆ ಮಾಡಬೇಕು. ಬಡವನಿಗೆ ಕೆಟ್ಟದ್ದು ಮಾಡೋದು, ಸಾವುಕಾರಿಗೆ ಒಳ್ಳೇದು ಮಾಡೋದು. ಮತ್ತೆ ನಾವು ನಮ್ಮ ಅಪ್ಪನಲ್ಲಿ ಕಲ್ತಿದ್ದಂಥ ಪಾಠ, ನಮ್ಮ ತಾಯಿಯಲ್ಲಿ ಕಲ್ತಿದ್ದಂಥ ಪಾಠ, ಇವತ್ತು ನನಗೇನು ನನ್ನ ಫ್ರೆಂಡ್ ಸರ್ಕಲಲ್ಲಿ ಓಡಾಡ್ತಿದ್ದೀನಿ, ನಮ್ಮ ಪಕ್ಷದಲ್ಲಿ ಏನು ಓಡಾಡ್ತಿದ್ದೀನಿ, ಅವ್ರು ಕಲಿಸಿದಂಥ ಪಾಠ ಇವತ್ತು ನನಗೆ ಯಾವುದೇ ಕಾರಣಕ್ಕೂ 89ರಿಂದ ಚುನಾವಣೆಯಿಂದ ಇವತ್ತು ಏನು 2025ರವರೆಗೂ ನಾನು ಯಾವುದೇ ಕಾರಣಕ್ಕೂ ಮುಂದೆನೂ ಸಹ ಯಾವುದೇ ಕಾರಣಕ್ಕೂ ಪಕ್ಷ ಟಿಕೆಟ್ ಕೊಡ್ಬೋದು ಬಿಡ್ಬೋದು, ಅದು ಸಾಮಾನ್ಯ. ಯಾವುದೇ ಸಂದರ್ಭದಲ್ಲಿ ನನಗೆ ದೇವರು ದೇವೇಗೌಡರು, ನಮ್ಮ ಕುಮಾರಣ್ಣನವರು, ನಮ್ಮ ಪಕ್ಷದ ಮುಖಂಡರುಗಳು ಯಾವುದೇ ಸಂದರ್ಭದಲ್ಲಿ ನನ್ನ ಸಹಾಯವರೆಗೂ ಎಂಥ ಸಂದರ್ಭದಲ್ಲೂ ಆ ಪಕ್ಷದಲ್ಲೇ ಇರ್ತೇನೆ. ಆ ಪಕ್ಷ ಎಲ್ಲಿವರೆಗೂ ಇರ್ತೈತೋ ಆ ಪಕ್ಷದಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೇನೆ ಅಂತ ಕೇಳಕ್ಕೆ ಬಯಸ್ತೇನೆ.
ನಿಮ್ಮ ರಾಜಕೀಯ ಗುರುಗಳು ಸತ್ಯನಾರಾಯಣ ಅವರು ದಿವಂಗತರಾದಾಗ ಆ ಸಂದರ್ಭ ಸನ್ನಿವೇಶ ನಿಮ್ಗೆ ಯಾವ ರೀತಿ ದುಃಖವನ್ನ ನೀಡ್ತು ಅಂತ?
ನಿಜವಾಗಲೂ ನಾವು ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋದಾಗ ನಮಗೆ ಆ ಸಂದರ್ಭ ಸನ್ನಿವೇಶ, ಇವತ್ತು ಮನೆ ಒಳಗಡೆ ಕುಟುಂಬದಲ್ಲಿ ಒಬ್ರು ಯಾರೋ ನಮ್ಮ ಹಿರಿಯರು ಒಬ್ಬ ತೀರ್ಕೊಂಡು ಹೋದಾಗ, ಒಬ್ಬ ಮನೆ ಯಜಮಾನ ತೀರ್ಕೊಂಡು ಹೋದಾಗ ಯಾವ ಥರ ಗಾಬರಿ ಆಗ್ತೈತೆ, ಯಾವ ಥರ ಮನಸ್ಸಿನ ನೋವು ಆಗ್ತೈತೆ. ಇವತ್ತು ಈ ಶಿರಾ ತಾಲೂಕು ಅನಾಥ ಮಟ್ಟಕ್ಕೆ ಹೋಗ್ಬಿಡ್ತು ನಮ್ಮ ಪಕ್ಷದಲ್ಲಿ. ನಮಗೂ ಗಾಬರಿ ಆ ಸಂದರ್ಭ, ಆ ಸನ್ನಿವೇಶ. ಆದರೆ ಆ ಸಂದರ್ಭದಲ್ಲಿ ನಮಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಮಗೇನು ವಾಯ್ಸೇ ಬರಲಿಲ್ಲ. ಆ ಸಂದರ್ಭಗಳು ನಾನು ಜ್ಞಾಪನ ಮಾಡ್ಕೊಂಡಾಗ ನಾವು ಅಲ್ಲಿದ್ದಂಥ ಸಂದರ್ಭ, ನಾವು ನಮ್ಮ ಸತ್ಯನಾರಾಯಣ ಸಾಹೇಬರು ಕೊನೆ ಉಸಿರೆಳೆದ ಸಂದರ್ಭದಲ್ಲಿ ನಾವು ಎದುರುಗಡೆ ನಮ್ಮ ಮಣಿಪಾಲ್ ಹಾಸ್ಪಿಟಲ್ ಕೆಳಗಡೆನೆ ನಾವು ಕಾಯ್ತಾ ಇದ್ವಿ. ಆ ಸಂದರ್ಭಗಳು ನೋವು, ಆ ನೋವು ಇವತ್ತು ಸಹ ನಾನು ಮರೆಯೋದಕ್ಕಾಗೋದಿಲ್ಲ. ನಮ್ಮನ್ನು ಇಷ್ಟ ಈಗಲೇ ಅಗಲಿದ್ರ ನಮ್ಮ ಮಾರ್ಗದರ್ಶನ ಯಾರು ಈ ಪಕ್ಷಕ್ಕೆ?
ಎಂಬ ನೋವು ನಮ್ಮಲ್ಲಿ ಕಾಡ್ತಾ ಇತ್ತು.
ಸತ್ಯನಾರಾಯಣ ಅವರು ದಿವಂಗತರ ಆದ್ಮೇಲೆ ಉಪಚುನಾವಣೆ ಬಂತು. ಆ ಸಂದರ್ಭದಲ್ಲಿ ಪತ್ನಿ ಇರತಕ್ಕಂಥ ಅಮ್ಮಜಮ್ಮನವ್ರಿಗೆ ಪಕ್ಷ ಗುರುತಿಸಿ ಟಿಕೆಟ್ ನೀಡ್ತತೆ. ಅವರು ಮೂರನೇ ಸ್ಥಾನಕ್ಕೆ ಹೋದಾಗ ಎಲ್ಲ ಒಂದ್ ಕಡೆ ಜೆಡಿಎಸ್ ಪಕ್ಷನೇ ಇಲ್ಲ, ಮುಗಿದೋಯ್ತು ಶಿರಾ ತಾಲೂಕಲ್ಲಿ ಅಂತ ಸಂದರ್ಭದಲ್ಲಿ 2023ರ ಚುನಾವಣೆಯಲ್ಲಿ ಉಗ್ರೇಶ್ ಅವರಿಗೆ ಟಿಕೆಟ್ ನೀಡಿದಾಗ ಇನ್ನೇನ್ ಪಕ್ಷನೇ ಹೋಯ್ತು ಅಂತ ಸಂದರ್ಭದಲ್ಲಿ ಮತ್ತೆ 58,000ಗಳನ್ನ ಮತ ಪಡೆದು ಅಂತಹ ಹೇಮಾಹೇಮಿ ರಾಜಕಾರಣಿಗಳು ಎದುರು ಒಬ್ಬ ಬಡ ರೈತನ ಮಗ ಎರಡನೇ ಸ್ಥಾನಕ್ಕೆ ಬಂದಿದ್ದು ಯಾವ ರೀತಿ ತೃಪ್ತಿ ತರ್ತದೆ? ಮತ್ತೆ ನೀವು ಜೆಡಿಎಸ್ ಪಕ್ಷಕ್ಕೆ ಯಾವ ಕಾರ್ಯಕರ್ತರಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸ್ತೀರಾ?
ಈಗ ನಿಮಗೆ ಗೊತ್ತಿರ್ಬೋದು, ಉಪಚುನಾವಣೆ ಸಂದರ್ಭದಲ್ಲಿ ಇಡೀ ಸರ್ಕಾರನೇ ಬಂದು ಕೆಲಸ ಮಾಡ್ತಾರೆ.
ಹೌದು.
ಇವತ್ತು ನಮ್ಮ ಏನು ಅಮ್ಮ ಜಕ್ಕನವರು ಇವತ್ತೇನು ಚುನಾವಣೆ ನಿಂತರು, ಇವತ್ತು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣನವರು, ನಮ್ಮ ತಿಪ್ಪೇಸ್ವಾಮಿ ಸಾಹೇಬರು, ಇಡೀ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಮ್ಮ ತಾಲೂಕಿನ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಸತತವಾಗಿ ಪ್ರಾಮಾಣಿಕವಾಗಿ ಇವತ್ತು ಅಮ್ಮ ಜಕ್ಕನವರಿಗೆ ಕೆಲಸ ಮಾಡಿದ್ರು. ಆದರೆ ಅವತ್ತಿನ ಸನ್ನಿವೇಶ ಹೇಗಿತ್ತು ಅಂದ್ರೆ, ಇಡೀ ಸರ್ಕಾರನೇ ಪ್ರತಿಯೊಂದು ಜಾತಿಗೊಬ್ಬರು ಮಿನಿಸ್ಟ್ರು, ಪ್ರತಿ ಜಾತಿಗೊಬ್ಬರು MLA, ಒಂದು ಗ್ರಾಮ ಪಂಚಾಯತಿಗೆ ಒಬ್ಬ ಮಿನಿಸ್ಟ್ರು, ಒಬ್ಬ MLAಗಳು ಕೆಲಸ ಮಾಡಿದ್ರು. ಇವತ್ತು ಆ ದುಡ್ಡಿನ ಮುಂದೆ ಆ ಸರ್ಕಾರದ ಏನು ವ್ಯವಸ್ಥೆಯಾಗಿತ್ತು ಅಂದ್ರೆ ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೋದು. ಈ ಹಣನ ಒಳನೆ ಹರಿಸಿದ್ರು. ಇವತ್ತು ಸಿರಾ ತಾಲೂಕಲ್ಲಿ ಎಂದೂ ಕಂಡರಿಯದ, ಇವತ್ತು ನೀವು ಗೊತ್ತಿರ್ಬೋದು, ಸತ್ಯನಾರಾಯಣ ಸಾಹೇಬರು 2 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ 7 ಚುನಾವಣೆ ಮಾಡಿದ್ರು. 2 ಲಕ್ಷದಲ್ಲಿ 2.5 ಲಕ್ಷದಲ್ಲಿ ಗೆದ್ದು MLA ಆದ್ರು. 5, 8 ಲಕ್ಷ, 10 ಲಕ್ಷ ಖರ್ಚು ಮಾಡಿ ಸೋತ್ರು. ಈಗ 50-60 ಲಕ್ಷ ಖರ್ಚು ಮಾಡಿ ಗೆದ್ರು, ಕೋಟಿ ಖರ್ಚು ಮಾಡಿ ಸೋತ್ರು. ಇವತ್ತು ಅಂತ ಸಂದರ್ಭದಲ್ಲೂ ಸಹ ಇವತ್ತು ಪ್ರಾಮಾಣಿಕವಾಗಿ ನಮ್ಮ ಕಾರ್ಯಕರ್ತರು ಅಂತ ಸಂದರ್ಭದಲ್ಲಿ ಯಾರಿಗೂ ಬಗ್ದಲೆ, ಯಾರಿಗೂ ಅಡಿಕ್ಟ್ ಆಗ್ದಲೆ ಇವತ್ತು ಕೆಲಸ ಮಾಡಿದ್ರು. ನಾವು ಮೂರನೇ ಸ್ಥಾನಕ್ಕೆ ಬಂದಿರ್ಬೋದು. ಆದ್ರೆ ಆ ಸರ್ಕಾರ ಇತ್ತಲ್ಲ, ಆ ಸರ್ಕಾರ ದುಡ್ಡಿನ ಹೊಳೆ, ಎಂಡದ ಹೊಳೆಯನ್ನು ಹರಿಸಿ ಇವತ್ತು ಚುನಾವಣೆ ಮಾಡಿ ಅವತ್ತು ನಾವು ಮೂರನೇ ಸ್ಥಾನಕ್ಕೆ ಬರಬೇಕಾಯ್ತು.
2023ರಲ್ಲಿ ನಿಮ್ಗೆ ಟಿಕೆಟ್ ಕೊಟ್ಟಾಗ ನಿಮ್ಮ ಪಕ್ಷದ ಇಬ್ರು ವ್ಯಕ್ತಿಗಳು, ನಾವು ಅಭ್ಯರ್ಥಿಗಳು ಅಂದವರು ಬೇರೆ ಪಕ್ಷಕ್ಕೆ ಹೋಗ್ತಾರೆ. ಆ ಒಂದು ಸಂದರ್ಭ ನಿಮ್ಗೆ ಎಷ್ಟು ಮಟ್ಟಿಗೆ ನೋವನ್ನ ಕೊಡ್ತು? ಯಾಕೆ ನೀವು ಪಕ್ಷಕ್ಕೆ ತ್ಯಾಗ ಮಾಡಿದವರು, ಪಕ್ಷದ ನಿಷ್ಠೆಗೆ ಪ್ರಾಮಾಣಿಕವಾಗಿ ಇದ್ದವರು, ಅವ್ರು ಹೋದಾಗ ಎಲ್ಲೋ ಒಂದ್ ಕಡೆ ನಿಮಗೆ ನೋವಾಯ್ತಾ ಅಂತ?
ಇಲ್ಲ, ಇವತ್ತು ಯಾವುದೇ ಕಾರಣಕ್ಕೂ ಪಕ್ಷ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ. ಪಕ್ಷ ಮುಖ್ಯನೇ ಬಿಟ್ಟರೆ ವ್ಯಕ್ತಿ ಮುಖ್ಯ ಅಲ್ಲ. ದಶೇಂದ್ರ ಯಾರೋ ಒಬ್ಬ ಮುಖಂಡರುಗಳು ಹೋದ ಸಂದರ್ಭದಲ್ಲಿ ಅವ್ರ ಹಿಂದ್ಗಡೆ ಯಾವುದೇ ಒಬ್ಬ ಕಾರ್ಯಕರ್ತ ಹಳ್ಳಿಯಲ್ಲಿ ಕೆಲಸ ಮಾಡ್ತಾನಲ್ಲ, ಆ ಕಾರ್ಯಕರ್ತ ಪಕ್ಷದ ಮುಖಂಡನ ಜೊತೆ ಯಾರು ಹೋಗಕ್ ಸಾಧ್ಯನೇ ಇಲ್ಲ. ಆ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಕೆಲಸ ಮಾಡ್ತಾನೆ ಬಿಟ್ರೆ, ಈಗ ಉಗ್ರೇಶಣ್ಣ ಹೋದ್ರೆ ಪಕ್ಷ ಹೋಗಲ್ಲ.
ಹೌದು.
ಉಗ್ರೇಶಣ್ಣ ಹೋದ ತಕ್ಷಣ ಯಾರು ಕಾರ್ಯಕರ್ತರು ಮುಖಂಡರುಗಳು ಯಾರು ಹೋಗಲ್ಲ.
ಹೌದು.
ಪಕ್ಷ ಅಲ್ಲೇ ಇರ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಪಕ್ಷ ಮುಖ್ಯ ಬಿಟ್ರೆ ವ್ಯಕ್ತಿ ಅಲ್ಲ.
ಈ ನಿಮ್ಮ ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನೀವು ಮತ್ತೆ ಬಿಜೆಪಿ ಅವರು ಮೈತ್ರಿ ಮಾಡ್ಕೊಂಡಿದ್ದೀರಾ. ಈ ಮೈತ್ರಿ ನಿಮ್ಗೆ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತೃಪ್ತಿ ತರ್ತದ ಅಂತ?
ಸರಿ, ಇದು ಕಾರ್ಯಕರ್ತರು ಮಾಡೋದು, ಅಭಿಮಾನಿಗಳು ಮಾಡೋದು. ಯಾರೋ ಅಭಿಮಾನಿಗಳು ಅವರ ಮನಸ್ಸಿಚ್ಛೆ, ಮನ ಪೂರ್ತಿ ಇಚ್ಛೆಯಿಂದ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಇದು ಯಾರು ಬರ್ತಾರೆ, ಯಾರು ಬಿಡ್ತಾರೆ, ಯಾರು ಹೋಗ್ತಾರೆ ಆ ಸಂದರ್ಭ ಅಲ್ಲ. ಯಾರು ಉಗ್ರೇಶಣ್ಣ ಗಿಡಿಸ್ತಾರೆ, ಯಾರು ಇಷ್ಟ ಆಗ್ತತೆ, ಯಾರು ಪಕ್ಷದ ಇಷ್ಟ ಆಗ್ತತೆ, ಅದು ಉಗ್ರೇಶಣ್ಣ ಮಾಡೋ ಹುಟ್ಟುಹಬ್ಬ ಅಲ್ಲ ಇದು. ಇವತ್ತು ಪಕ್ಷದ ಕಾರ್ಯಕರ್ತರು ಅಭಿಮಾನಿಗಳು ಮಾಡೋ ಅಂತ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬ ಒಗ್ಗಟ್ಟಿನಿಂದ ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಸಹ ನನಗೆ, ಯಾಕೆಂದ್ರೆ ನಾವೆಲ್ಲ ಹಿಂದ್ಲಿಂದ ಹುಟ್ಟುಹಬ್ಬ ಮಾಡ್ಕೊಂಬಂದಾರಲ್ಲ, ನಮ್ಗೆ ಹುಟ್ಟಿದ್ದು ನಿಮ್ಗೆ ಸತ್ಯ ಹೇಳ್ತೀನಿ, ನನ್ಗೆ ಆ ಡೇಟು ಕರೆಕ್ಟಾಗಿ ಗೊತ್ತಿರ್ಲಿಲ್ಲ.
ಹೌದಾ?
ಈಗ ಎಲೆಕ್ಷನ್ಗೆ ಬಂದ್ಮೇಲೆ ಈಗ ಹುಟ್ಟಿದ್ದು ಯಾವುದು, ಬೆಳೆದ ತಾರೀಕು ಯಾವುದು, ಈಗ ನಮ್ಗೆಲ್ಲ ನಿಮ್ಗೆಲ್ಲ ಗೊತ್ತಿರ್ಬೋದು. ಹಿಂದೆಲ್ಲ ಕಿವೆ ಇಟ್ಕೊಂಡು ಬರ್ತಂತವ್ರು.
ಸ್ಕೂಲ್ಗೆ ಹೋಗ್ತಿದ್ವಿ.
ಈಗ 6-7 ಜನ ಮಕ್ಳು ಹುಟ್ಟಿದಾಗ ಯಾರ್ಯಾರು ಡೇಟ್ ಆಫ್ ಬರ್ತ್ ಬರ್ಕೊಂಡಿರ್ತಾರೆ, ಯಾರೋ ಬುದ್ಧಿವಂತರು ಬರ್ಕೊಂಡಿರ್ತಾರೆ. ಆ ದಶೆಯಿಂದ ಯಾವುದೋ ಒಂದು ದಾಖಲೆ ಇರ್ತೈತೆ, ಆ ದಾಖಲೆಗೆ ಅಭಿಮಾನಿಗಳು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಅದು ಸರ್ವೇ ಸಾಮಾನ್ಯ. ಇತ್ತೀಚಿನಲ್ಲಿ ಜನರೇಷನ್ನಲ್ಲಿ ಇವತ್ತು ಡೇಟ್ ಆಫ್ ಬರ್ತ್ ಗಳಿಗೆ ಎಲ್ಲಾನು ಬರ್ಸಿಟ್ಕೊಂಡಿದ್ದಾರೆ. ಆದರೆ ಏನು ಇವತ್ತು ನಮ್ಮ ಕಾರ್ಯಕರ್ತರು ಅಭಿಮಾನಿಗಳು ಏನಿದ್ದಾರೆ, ಅವರು ಯಾವುದೋ ಒಂದು ಸ್ಕೂಲ್ ಡೇಟ್ ತಗೊಂಡು ಯಾವುದೋ ಒಂದು ಹುಟ್ಟುಹಬ್ಬ ಡೇಟ್ ತಗೊಂಡು ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ಆ ದಶೆಯಿಂದ ನಾನು ಸಹ ಅವ್ರಿಗೆ ನಾನು ಅವ್ರು ಮಾಡ್ತೀರಂದ್ರೆ ನೀವು ಮಾಡಬೇಡಿ ಅಂತ ನಾನು ಹೇಳಕ್ ಬರಲ್ಲ. ಅವರೆಲ್ಲರೂ ಸೇರ್ಕೊಂಡು ಒಂದು ಅದ್ಭುತವಾದ ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನೀವು ಮಾಡಲೇಬೇಕು ಅಂತ ಪ್ರತಿ ವರ್ಷದಂತನೂ ಸಹ ಈ ವರ್ಷನೂ ಸಹ ಏನು ನಮ್ಮ ಕಾರ್ಯಕರ್ತರು ಇವತ್ತು ಮಾಡ್ತಾವ್ರೆ, ಅವ್ರಿಗೆ ನಾನು ಯಾಕೆಂದ್ರೆ ಇವತ್ತು ಒಬ್ಬ ಇಷ್ಟು ಬಡವನು ಕೂರಿಸಿ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಮಾಡೋಕ್ಕೆ ಅಷ್ಟು ಸುಲಭ ಅಲ್ಲ. ಆದ್ರೆ ಅವ್ರು ನಾನು ಮೊದಲನೇದಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ನಮ್ಮ ಮುಖಂಡರಿಗೂ ನಮ್ಮ ಹಿತೈಷಿಗಳು ನಾನು ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ಬ್ರದರ್.
ಈ ಒಂದು ಹುಟ್ಟುಹಬ್ಬ ಉಗ್ರೇಶಣ್ಣ ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಿಗೆ ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತು ಸಹಕಾರಿ ಆಗ್ತದ?
ಸರ್, ಇದು ನನಗೇನು ಈ ಹುಟ್ಟುಹಬ್ಬ ಆಚರಣೆ ಮಾಡದೆ ಅಡ್ಕೆ ಆಗೋದಿಲ್ಲ. ಜನ ನಮ್ಮ ಪಕ್ಷದ ಬಗ್ಗೆ, ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಯಾವುದೇ ಒಂದು ZP TP ಅಲ್ಲಿ ಕ್ಯಾಂಡಿಡೇಟ್ ಇರ್ತಾನಲ್ಲ, ಅವರು ಸಂಬಂಧಗಳು ಚೆನ್ನಾಗಿ ಇಟ್ಕೊಂಡಿರ್ತಾನಲ್ಲ, ಅವ್ರ ಬಗ್ಗೆ ಕಾಳಜಿ ವಹಿಸಿ ಕೆಲಸ ಮಾಡ್ತಾ ಇರ್ತಾನಲ್ಲ, ಅದು ಅವ್ರ ಪರಿಣಾಮ ಬೀಳ್ತದೆ ಬಿಟ್ರೆ ಈ ಹುಟ್ಟುಹಬ್ಬ ಯಾವುದೇ ಚುನಾವಣೆಗೆ ಪರಿಣಾಮ ಬೀರಲ್ಲ ಅಂತ ನನ್ನ ಅಭಿಪ್ರಾಯ.